ನಾವಿವತ್ತು ಪತ್ರಿಕೋಷ್ಠಿ ಕರೆದಿರುವಂಥದ್ದು ಮೊನ್ನೆ ಧರ್ಮಸ್ಥಳದ ಪ್ರಕರಣದ ಬಗ್ಗೆ ಜನಾರ್ದನ ಪೂಜಾರಿ ಅವರ ಬಗ್ಗೆ ಹೇಳಿಕೆ ನೀಡುವಂಥ ಸಂದರ್ಭದಲ್ಲಿ ಪುತ್ತೂರಿನ ಸ್ವಯಂ ಘೋಷಿತ ಪುತ್ತೂರು ನಗರದ ಅಧ್ಯಕ್ಷ ಮೊಹಮ್ಮದ್ ಅಲಿ ಒಂದು ಹೇಳಿಕೆಯನ್ನು ಕೊಟ್ಟರು ಒಂದು ಕಣ್ಣನ ಹೇಳಿಕೆಯನ್ನು ಪತ್ರಕರ್ತರ ಮುಂದೆ ಇಟ್ಟರು ಇಡಬೇಕಾದ್ರೆ ಅನೇಕ ವಿಚಾರ ಉಲ್ಲೇಖ ಮಾಡಿದರು ಉಲ್ಲೇಖ ಮಾಡ್ತಾ ಮಾಡ್ತಾ ಗುರುಗಳ ಸಿದ್ಧಾಂತ ಅನ್ನುವಂಥ ಪ್ರಶ್ನೆ ಎತ್ತಿದೆ ನನ್ನ ಮತ್ತು ನಮ್ಮ ಪಾರ್ಟಿಯ ಸಿದ್ಧಾಂತಗಳು ಮತ್ತು ನಾರಾಯಣ ಗುರುಗಳ ಸಿದ್ಧಾಂತಗಳಿಗೆ ಅತ್ಯಂತ ಅವಿನಾಭಾವ ಸಂಬಂಧ ಇದೆ ಯಾವ ಮಹಮ್ಮದ ಅಲಿಗೆ ಗುರುಗಳ ಸಿದ್ಧಾಂತವನ್ನು ಲೇವಡಿ ಮಾಡುವ ಮತ್ತು ಅಪಸ್ವರ ಎತ್ತುವಂಥ ರೀತಿ ಮತ್ತು ಲಘುವಾಗಿ ವ್ಯಂಗ್ಯವಾಗಿ ಮಾತಾಡುವಂಥ ಹಕ್ಕಿಲ್ಲ ಇಲ್ಲ ನಾನು ಕೇಳ್ತಾ ಇದ್ದೇನೆ ಮೊಹಮ್ಮದ್ ಅಲಿ ಅವರೇ ನೀವು ನಾರಾಯಣ ಗುರುಗಳ ಬಗ್ಗೆ ನೀವು ಯಾರು ಒಟ್ಟು ಸಮಾಜದಲ್ಲಿ ನಾರಾಯಣ ಗುರುಗಳು ಹೇಗೆ ಅಂತ ಹೇಳಿದರೆ ಒಬ್ಬ ವಿಶ್ವಗುರು ಒಬ್ಬ ದಾರ್ಶನಿಕ ಒಬ್ಬ ಸಂತ ಹತ್ತಾರು ಕಾರ್ಯಕ್ರಮಗಳ ಮುಖಾಂತರ ವಿಶ್ವ ಭ್ರಾತೃತ್ವವನ್ನು ಬಿಂಬಿಸಿರ್ತಕ್ಕಂಥ ಒಬ್ಬ ಸಮಾಜದ ಗುರು ಇದ್ದರೆ ಅದು ನಾರಾಯಣ ಗುರುಗಳು ನಾವೆಲ್ಲ ಪಾರ್ಟಿ ಪ್ರಮುಖರು ಇವತ್ತು ಬಂದಿದ್ದೇವೆ ನಾನೊಂದು ಸಮುದಾಯದ ಕುರಿತಾಗಿ ಮಾತಾಡಿಲ್ಲ ನಾರಾಯಣ ಗುರುಗಳು ಇತಿಹಾಸ ಇದ್ದದ್ದೇ ಹಾಗೆ ಸರ್ವಧರ್ಮವನ್ನು ಪ್ರೀತಿಸಿದವರು ಸರ್ವಧರ್ಮವನ್ನು ಪ್ರೀತಿಸಿದವರು ಇಡೀ ಏಷ್ಯಾದಲ್ಲಿ ಪ್ರಪ್ರಥಮ ಬಾರಿಗೆ ಯಾರಾದರೂ ಸರ್ವಧರ್ಮ ಸಮ್ಮೇಳನವನ್ನು ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ ಮಾಡಿದರೆ ಅದು ಬ್ರಹ್ಮಶ್ರೀ ನಾರಾಯಣ ಗುರುಗಳು ಬ್ರಹ್ಮಶ್ರೀ ನಾರಾಯಣ ಗುರುಗಳು ಅವರ ಚಿಂತನೆಗಳು ನಿಮಗೆ ಗೊತ್ತಿದೆ ಯಾವ ಮಹಾತ್ಮ ಗಾಂಧಿ ರವೀಂದ್ರನಾಥ್ ಟಾಗೋರು ಆ ಶಿವಗೇರಿ ಕ್ಷೇತ್ರಕ್ಕೆ ಹೋಗ್ತಾರೆ ಇವರದೇ ಪಾರ್ಟಿಯ ಪ್ರಮುಖರಾದಂಥ ಇಂದಿರಾ ಗಾಂಧಿ ಇರ್ಬೋದು ನೆಹರು ಇರ್ಬೋದು ಅಥವಾ ಅನೇಕ ನಾಯಕ ನಮ್ಮ ಪಾರ್ಟಿಯ ವೆಂಕಯ್ಯ ನಾಯ್ಡು ಇರ್ಬೋದು ಹಮೀದ್ ಅನ್ಸಾರಿ ಅವರು ಇರ್ಬೋದು ವಾಜಪೇಯಿ ಇರ್ಬೋದು ನರೇಂದ್ರ ಮೋದಿಜಿ ಇರ್ಬೋದು ಅಮಿತ್ ಶಾ ಇರ್ಬೋದು ಅಥವಾ ಅಬ್ದುಲ್ ಕಲಾಂ ಕೂಡ ಆ ಶಿವಗಿರಿ ಕ್ಷೇತ್ರಕ್ಕೆ ಹೋಗ್ತಾರೆ ಎಂಥ ಮೇರುಸ್ಥಾನದ ಗುರುಗಳ ಬಗ್ಗೆ ಲಘುವಾಗಿ ಮಾತಾಡೋದನ್ನು ಬಿ ಜೆ ಪಿ ಸಹಿಸುವುದಿಲ್ಲ ಬಿ ಜೆ ಪಿ ಸಹಿಸುವುದಿಲ್ಲ ನಾನು ನಾರಾಯಣ ಗುರುಗಳ ಒಂದು ಮಾತನ್ನು ಉಲ್ಲೇಖ ಮಾಡ್ತಾರೆ ಜಾತಿ ಮತ ಯಾವುದಾದರೇನು ಮನುಷ್ಯ ಒಳ್ಳೆಯನೋ ಆದರೆ ಸಾಕು ಅಂತ ನಾರಾಯಣ ಗುರುಗಳು ಹೇಳ್ತಾರೆ ಇದು ಯಾವ ಜಾತಿ ಇವ್ರದ್ದು ಯಾವುದು ಜಾತಿ ಅಂತ ಬೇಕಲ್ಲ ನಾರಾಯಣ ಗುರುಗಳ ಬಗ್ಗೆ ಅವಹೇಳನ ಮಾಡುವಂತಹ ಯಾವುದೂ ಒಂದಷ್ಟು ಕಾರ್ಯವಿರುದ್ರಲ್ಲ ನಾನು ಯಾರನ್ನೂ ಕೂಡ ದೂಷಣೆ ಮಾಡಲಿಕ್ಕೆ ಹೋಗುದಿಲ್ಲ ಒಬ್ಬ ಹಾಲಿ ನಿಮಗೇನು ನಾನು ಒಂದು ಮಾತನ್ನು ಹೇಳ್ತೇನೆ ಆಲಿಗೆ ಏನು ಗೊತ್ತು ಆಳದ ಮರದ ಅಗಲ ಮತ್ತು ಆಳ ಆಲಿಗೆ ಏನು ಗೊತ್ತು ಕಸ್ತೂರಿಯ ಪರಿಮಳ ಹಾಲಿಗೆ ಇದೆಲ್ಲವೂ ಕೂಡ ಗೊತ್ತಿಲ್ಲದೆ ಮಾತಾಡೋದಿದೆ ಅದು ಅಪರಾಧ ಅಥವಾ ಇದರ ಹಿಂದೆ ಏನೋದೊಂದು ಷಡ್ಯಂತ್ರ ಇದೆ ಅವರ ಪಾರ್ಟಿಯ ರಾಷ್ಟ್ರದ ರಾಜ್ಯದ ಅಧ್ಯಕ್ಷರು ಅವರ ಪಾರ್ಟಿಯ ಸರ್ಕಾರದ ಡಿ ಸಿ ಎಂ ಮೊನ್ನೆ ಹೇಳಿದ್ದಾರೆ ಇದ್ರ ಹಿಂದೆ ಷಡ್ಯಂತ್ರ ಇದೆ ಅಂತ ಹೇಳಿ ಇದೊಂದು ಷಡ್ಯಂತ್ರದ ಭಾಗವ ಅದು ಪುತ್ತೂರಿನಲ್ಲಿ ಕೂಡ ಬೇರೂರಿದ ಪ್ರಶ್ನೆ ಬರಬೇಕಲ್ಲ ಪ್ರಶ್ನೆ ಬರಬೇಕಲ್ಲ ಆ ರೀತಿಯ ಷಡ್ಯಂತ್ರ ಇದ್ರೆ ಅವ್ರು ಪ್ರಸ್ತುತ ಮಾಡಬೇಕು ಅವರ ಉಸ್ತುವಾರಿ ಸಚಿವರು ದಿನೇಶ್ ಗುಂಡ್ರು ಹೇಳ್ತಾರೆ ಇದು ಎಡವಂತಿಯರ ಒಂದು ಒತ್ತಡದಿಂದ ಎಸ್ ಐ ಟಿ ತನಿಖೆಯನ್ನು ಆರಂಭ ಮಾಡಿದ್ದೇವೆ ಅಂತ ಹೇಳಿ ಆರಂಭ ಮಾಡಬೇಕಾದ್ರೆ ಯಾರ್ದು ಒತ್ತಡ ಇತ್ತು ಅನ್ನೋದನ್ನ ಸದನದಲ್ಲಿ ಪ್ರಶ್ನೆ ಕೇಳುವಾಗ ಮಗುಮ್ಮಾಗಿ ಕೂತಿದ್ರು ಒಂದು ಧಾರ್ಮಿಕ ಕ್ಷೇತ್ರ ಒಂದು ಧರ್ಮದ ಆಧಾರದಲ್ಲಿ ನಡೆದ ಕ್ಷೇತ್ರವನ್ನ ಯಾವುದೋ ಒಂದು ಕ್ಷುಲ್ಲಕ ಕಾರಣಕ್ಕೋಸ್ಕರ ಅಥವಾ ವಿಪರೀತ ಅಂತ ಬಿಂಬಿಸಿಕೊಂಡಿರತಕ್ಕ ಕಾರಣಕ್ಕೋಸ್ಕರ ಒಂದು ಅವಹೇಳನ ಮಾಡುವುದು ಮತ್ತು ಕ್ಷೇತ್ರವನ್ನ ಹೀಗೆಳೆಯುವಂಥ ಕಾರ್ಯಗಳು ಸಲ್ಲದು ಅದರಿಂದ ನಾನು ಹೇಳುವಂಥದ್ದು ಹಾಲಿಗೆ ಅಸ್ತಿತ್ವದ ಪ್ರಶ್ನೆ ಇರ್ಬೋದು ಭಾರತೀಯ ಜನತಾ ಪಾರ್ಟಿಗೆ ಅಸ್ತಿತ್ವದ ಪ್ರಶ್ನೆ ಇಲ್ಲ ಹಾಲಿಗೆ ಅವರ ಪಕ್ಷದವರು ಏನ್ ಮಾತಾಡ್ತಾರೆ ಅಂತ ನಮ್ಗೆ ಗೊತ್ತಿದೆ ಅವರ ಪಕ್ಷದ ಅಥವಾ ನಾವು ಎಲ್ಲರ ಶಾಸಕರು ಅವರ ಕುರಿತಾಗಿರುವಂತ ಭಾವನೆ ಏನು ಅಂತ ನಮಗೆ ಗೊತ್ತಿದೆ ಅವರ ಬ್ಲಾಕ್ ಅಧ್ಯಕ್ಷರು ಹಾಲಿಯನ್ನ ಹೇಗೆ ನಡೆಸಿಕೊಂಡಿದ್ದಾರೆ ಅಂತ ನಮ್ಗೆ ಗೊತ್ತಿದೆ ಅದರ ಹಿಂದಿನ ಮಾಜಿ ಶಾಸಕಿ ಅವರನ್ನ ಯಾವ ರೀತಿ ಎಲ್ಲಿಟ್ಟಿದ್ದಾರೆ ಅಂತ ಕೂಡ ನಮ್ಗೆ ಗೊತ್ತಿದೆ ನಾನು ಹೆಸರನ್ನು ಉಲ್ಲೇಖ ಮಾಡಲಿಕ್ಕೆ ಬಯಸುವುದಿಲ್ಲ ನಾವು ವ್ಯಕ್ತಿಗತ ರಾಜಕಾರಣಕ್ಕೆ ಬಂದವರಲ್ಲ ಸಮಾಜದ ಮುಂದೆ ಸತ್ಯವನ್ನು ನೋಡಿಬೇಕು ಮತ್ತು ಸತ್ಯವನ್ನು ಅನ್ನುವಂಥದ್ದು ಒಂದು ಸಂಸ್ಕಾರ ಅದಕ್ಕೆ ನಮ್ಮಲ್ಲಿ ಗುರುಗಳು ನಾರಾಯಣ ಗುರುಗಳು ಒಂದು ಮಾತನ್ನು ಹೇಳ್ತಾ ಇದ್ರು ಅವರ ವಿಚಾರಧಾರಗಳಿತ್ತು ಒಂದೊಳ್ಳೆಯ ಗುಣ ಸಂಸ್ಕಾರದಿಂದ ಬೆಳಗುತ್ತೆ ಬರೀಯ ಹುಟ್ಟಿನಿಂದ ಯಾರೂ ಕೂಡ ದೊಡ್ಡವನಾಗುವುದಿಲ್ಲ ಅಂತ ಹೇಳಿ ಅಂದರೆ ಸಂಸ್ಕಾರ ಇಲ್ಲದ ಒಂದು ನಾಳೆಗೆ ಏನು ಕೂಡ ಮಾತಾಡ್ಬೋದಾ ಏನು ಕೂಡ ಮಾತಾಡಬಹುದಾ ಅದನ್ನು ಸಹಿಸುವಂಥ ಕಾಲಘಟ್ಟ ಇದಲ್ಲ ನಿಮ್ಮದೇ ಭಾಷೆಯಲ್ಲಿ ನಾವು ಹೇಳಬೇಕಾದ್ರೆ ನಮಗೂ ತಾಳ್ಮೆ ಇದೆ ಮೊನ್ನೆ ಉಲ್ಲೇಖ ಮಾಡ್ತಾ ಹೇಳಿದರು ನಾವು ಒಂದು ವಿವಾದದ ಬಗ್ಗೆ ಮಾತಿತ್ತಲಿಲ್ಲ ನಮ್ಮ ಮುಸಲ್ಮಾನರ ಬಗ್ಗೆ ಕ್ರಿಶ್ಚಿಯನರ ಬಗ್ಗೆ ಮಾತಾಡಿದರು ಸ್ವಾಮಿ ನೀವು ಆ ಕಾರಣಕ್ಕೋಸ್ಕರ ಪತ್ರಿಕೆಷ್ಟಿ ಕರೆದ್ದು ನಾನೇ ಹೇಳ್ತಾ ಇದ್ದೇನೆ ಯಾವ ಮುಸಲ್ಮಾನರ ಬಗ್ಗೆ ನಮಗೆ ಗೌರವ ಇದೆ ಯಾವ ಕ್ರಿಶ್ಚಿಯನರ ಬಗ್ಗೆ ನಮಗೆ ಗೌರವ ಇದೆ ನಾರಾಯಣ ಗುರುಗಳ ಬಗ್ಗೆ ಕೂಡ ಅದೇ ಗೌರವರಲ್ಲಿ ಇರಬೇಕಲ್ಲ ಇರಬೇಕಲ್ಲ ಯಾವ ರೀತಿಯ ಧರ್ಮದ ಅಡಿಪಾಯದಲ್ಲಿ ಅವರು ಅದನ್ನು ಉಲ್ಲೇಖ ಮಾಡ್ತಾರೆ ಅಂತ ಹೇಳಿದರೆ ಹಿಂದೂ ಧರ್ಮದ ಗುರುಗಳಾಗಿರತಂಥ ನಾರಾಯಣ ಗುರುಗಳ ಬಗ್ಗೆ ಉಲ್ಲೇಖ ಮಾಡಬೇಕಾದ್ರೆ ಅದೇ ರೀತಿಯ ದೈನ್ಯತೆ ಗೌರವ ಇದ್ದು ಮಾತಾಡಬೇಕಿತ್ತು ಅದುವೇನು ಅದರ ಟೂಲ್ ಕಿಟ್ಟ ಕಾಂಗ್ರೆಸ್ ಟೂಲ್ ಕಿಟ್ಟಾ ನಾನು ರಾಜಕಾರಣಕ್ಕೋಸ್ಕರ ಮಾತಾಡ್ತಿಲ್ಲ ಸಮಾಜ ಒಡೆಯುವ ಕೆಲಸವನ್ನು ಮಾಡಬಾರ್ದು ಸಮಾಜ ಒಡೆಯುವ ಕೆಲಸವನ್ನು ಮಾಡಬಾರ್ದು ಯಾರಿಗೆ ನೋವಾಗುವಂಥ ಮಾತ್ರ ಆಡಬಾರ್ದು ಕುದ್ರೋಳಿ ಅನ್ನುವಂಥದ್ದು ಇಡೀ ದೇಶದಲ್ಲಿ ಇಡೀ ರಾಷ್ಟ್ರದಲ್ಲಿ ಒಂದು ಸಾಂಸ್ಕೃತಿಕ ಕೇಂದ್ರ ಇವತ್ತು ದೇಶಕ್ಕೆ ಒಂದು ಸಾಂಸ್ಕೃತಿಕ ರಾಯಭಾರಿಯಾಗಿ ದಸರಾವನ್ನು ಮಾಡಿರ್ತಕ್ಕಂಥ ಒಂದು ಸಾಧನೆ ಇದ್ದರೆ ಅದು ಜನಾರ್ದನ ಅವರು ಧಾರ್ಮಿಕ ಕ್ಷೇತ್ರವನ್ನು ಯಾವ ರೀತಿ ನಡೆಸಬೇಕು ಅನ್ನೋದನ್ನು ಇಡೀ ವಿಶ್ವದಲ್ಲಿ ತೋರಿಸಿಕೊಟ್ಟವರು ಜನಾರ್ದನ ಅವರು ನಾನು ರಾಜಕಾರಣವನ್ನು ಬದುಕಿಡ್ತೀನಿ ಅವರು ಧರ್ಮದ ಸಂದೇಶವನ್ನು ಕೊಟ್ಟಿರ್ಬೋದು ಹೊರತು ಬೇರೆ ರೀತಿಯ ಉಲ್ಲೇಖ ಮಾಡಲಿಕ್ಕೆ ಹೋಗಲಿಲ್ಲ ಅನೇಕ ಬಾರಿ ನಾವು ಉಲ್ಲೇಖ ಮಾಡ್ತೇವೆ ಗುರುಗಳು ಹೇಳಿರುವಂಥದ್ದು ಕೂಡ ಅದೇ ಸತ್ಯವಣ್ಣ ಯಾವ ಬುದ್ಧನ ಅಹಿಂಸೆ ಇದೆ ಬುದ್ಧನ ಅಹಿಂಸೆ ನಾರಾಯಣ ಗುರುಗಳ ತತ್ವ ಯಾವ ಯೇಸುವಿನ ಪ್ರೇಮ ಪ್ರೀತಿ ಇದೆ ಅದು ನಾರಾಯಣ ಗುರುಗಳ ತತ್ವ ಯಾವ ಮೊಹಮ್ಮದರ ಪೈಗಂಬರ ಸಹೋದರತ್ವ ಇದೆ ಅದು ನಾರಾಯಣ ಗುರುಗಳ ತತ್ವ ಯಾವ ಶಂಕರಾಚಾರ್ಯ ಜ್ಞಾನ ಇದೆ ನಾರಾಯಣಗೌಡರು ತ್ರಿಭಾಷಾ ಸೂತ್ರದ ಬಗ್ಗೆ ಮಾತಾಡಿದ್ದಾರೆ ನನ್ನ ಮಾತೃಭಾಷೆ ಒಂದು ನಾನು ಕಲಿಕೆಗೆ ಬೇಕಾದಂಥ ಒಂದು ಯಾವುದು ವೇದಗಳನ್ನ ಅಧ್ಯಯನ ಮಾಡಬೇಕಾದರೆ ನನಗೆ ಸಂಸ್ಕೃತ ಬೇಕು ನನಗೆ ವಿದೇಶದಲ್ಲಿ ಅಗತ್ಯತೆ ಇರುವಂಥ ಇಂಗ್ಲೀಷ್ ಬೇಕು ಅನ್ನೋ ಮಾತನ್ನು ಹೇಳಿದರು ಆ ಕಾರಣಕ್ಕೋಸ್ಕರ ಶಂಕರರ ಜ್ಞಾನ ಯಾವ ಪುರಾತನ ಒಂದು ಪರಂಪರೆಯನ್ನು ಬಿಟ್ಟು ಹೋಗಿದ್ದಾರೆ ಈ ದೇಶದಲ್ಲಿ ಸಂಸ್ಕೃತಿ ಸಂಸ್ಕಾರಗಳು ಇವತ್ತು ಉಳಿದಿದೆ ಇವತ್ತು ಧಾರ್ಮಿಕ ಕ್ಷೇತ್ರ ನೆಲಗಟ್ಟಿನಲ್ಲಿ ಧರ್ಮದ ಆಧಾರದಲ್ಲಿ ಸರ್ವಜನನ್ನು ಪ್ರೀತಿ ಮಾಡುವಂತ ಕ್ಷೇತ್ರಗಳು ಅನೇಕ ಇದೆ ಅನೇಕ ಇದೆ ತುಂಬಾ ಅನ್ಯ ಧರ್ಮೀಯರು ಕೂಡ ನಮ್ಮ ಧರ್ಮ ಕ್ಷೇತ್ರಗಳಿಗೆ ಬಂದು ಹರಕೆ ಸಲ್ಲಿಸುವಂತ ಕಾರ್ಯವನ್ನು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನೋಡಿದ್ದೇವೆ ಬೇರೆ ಬಿಡಿ ಬೇರೆ ವಿಚಾರ ನನ್ನ ಮಾತಲ್ಲಿ ಹೋಗೋದಿಲ್ಲ ಅಂತ ಆಧ್ಯಾತ್ಮದ ತಿರುಳು ಇರತಕ್ಕಂಥ ಆಧ್ಯಾತ್ಮದ ಒಂದು ರೀತಿಯ ಬೆಳವಣಿಗೆ ಇರತಕ್ಕಂಥ ಆಧ್ಯಾತ್ಮದ ಒಂದು ವಿಚಾರಧಾರನ್ನು ಹಾಸು ದಕ್ಷಿಣ ಕನ್ನಡ ಮತ್ತು ಕೇರಳ ಜಿಲ್ಲೆಗೆ ಅವಿನಾಭಾವ ಸಂಬಂಧ ಇದೆ ನಾನು ಹಾಲಿ ಹೊರತ ಕೇಳ್ತಾ ಇದ್ದೇನೆ ನಿಮ್ಮದು ಬಿ ಗ್ಯಾಂಗ ಬಿ ಗ್ಯಾಂಗ್ ಅಂದ್ರೆ ಈ ತುಳುನಾಡಿನಲ್ಲಿ ಪರಂಪರೆ ಇರುವಂಥ ಒಂದು ಶಬ್ದದ ಬಳಕೆ ಅಲ್ಲ ಬುರುಡೆ ಗ್ಯಾಂಗ ಅಥವಾ ನಿಮ್ಮದು ಯಾವ ಅಲ್ಲಿ ಒಬ್ಬರು ಯಾರೋ ಒಂದು ಬಂದು ವಿಡಿಯೋ ಮಾಡಿ ಅನ್ನೋದು ಮಾತಾಡಿದಿರಲ್ಲ ನಿಮ್ಮ ಸಮೀರ್ ಗ್ಯಾಂಗ ಈ ಸಂಶಯ ಇದೆ ಪಾರ್ಟಿಗೆ ಭಾರತೀಯ ಜನತಾ ಪಾರ್ಟಿಗೆ ಸಂಶಯ ಇದೆ ನಿಮ್ಮನ್ನ ನಿಮ್ಮ ಪಾರ್ಟಿಯವರು ಈ ರೀತಿಯ ಚೂ ಬಿಟ್ಟು ಇಲ್ಲಿ ಮಾತಾಡಬೇಕು ಅಂತ ಏನಾದರೂ ಹೇಳಿದಾರ ಉತ್ತರ ಕೊಡಬೇಕಲ್ಲ ಇದು ಕಾಂಗ್ರೆಸ್ನ ನಾವು ಹೇಳಿಕೆ ಹೋದ್ರೆ ಕಾಂಗ್ರೆಸ್ನ ಬಗ್ಗೆ ಮಾತಾಡುತ್ತೆ ಅಂತ ಹೇಳ್ತಾರೆ ಅವರು ಬಿಜೆಪಿಗರಿಗೆ ಯಾರ ಮುಸಲ್ಮಾನರ ಬಗ್ಗೆ ಕ್ರಿಶ್ಚಿಯನ್ ಬಗ್ಗೆ ಬಂದ್ರೆ ನಿದ್ದೆ ಬರುವುದಿಲ್ಲ ಅಂತ ಇವರನ್ನ ನಿದ್ದೆ ಮಾಡಲಿಕ್ಕೆ ಬಿಡದವರೇ ಕಾಂಗ್ರೆಸ್ಗಾರ ಸ್ವಾಮಿ ಇವರನ್ನ ಅತಿ ಹೆಚ್ಚು ಬೈದವರು ಕಾಂಗ್ರೆಸ್ನ ಮಂದಿ ಎಲ್ಲೋ ಎದುರುಗಡೆ ಬಂದು ಬೈದಿರ್ಲಿಕ್ಕಿಲ್ಲ ಆದರೆ ನೀವು ಮುಖತಃ ಭೇಟಿ ಮಾಡಿ ಯಾವುದಾದರೂ ಕಾಂಗ್ರೆಸ್ ಕಾರ್ಯಕರ್ತನ ಹೇಳಿದರೆ ಅದರಲ್ಲೂ ಅವರ ಸಮುದಾಯದ ಯಾವೊಬ್ಬ ನಾಯಕನ ಹತ್ರ ಕೇಳಿದ್ರು ಕೂಡ ಅಲ್ಲಿನ ಬಗ್ಗೆ ಮಾತಾಡ್ತೀವಿ ಅಂತ ಹೇಳ್ತಾರೆ ಹೌದಾ ಅಲ್ಲ ಅಂತ ಹಾಲಿ ನಾರಾಯಣ ಗುರುಗಳ ಮಾತು ಬಗ್ಗೆ ಮಾತಾಡಬೇಕಾದ್ರೆ ಸ್ವಲ್ಪ ಎಚ್ಚರಿಟ್ಟು ಮಾತಾಡಬೇಕು ನಾರಾಯಣ ಗುರುಗಳು ಎಲ್ಲ ಧರ್ಮಕ್ಕೆ ಸಲ್ಲುವಂಥ ವಿಶ್ವಗುರು ನಾರಾಯಣ ಗುರುಗಳು ಒಂದು ಸಮುದಾಯದ ನಾಯಕ ಅಲ್ಲ ಒಂದು ವಿಲ್ಲವ ಸಮುದಾಯದ ನಾಯಕ ಅಲ್ಲ ಗುರುಗಳಲ್ಲ ನಾನು ನಾರಾಯಣ ಗುರುಗಳು ಮತ್ತು ಆಲಿಯ ವ್ಯವಸ್ಥೆಗಳಿಗೆ ಹೋಗುವುದಿಲ್ಲ ಯಾವ ಜನಾರ್ದನ ಪೂಜಾರಿ ಇದ್ದಾರೆ ಅವರ ಕಾಲಿಗೆ ಹತ್ತಾರು ಬಾರಿ ಅಡ್ಡ ಬಿದ್ದಿದ್ರೆ ಇದು ಪುತ್ತೂರಿಂದ ಮೊಹಮ್ಮದ್ ಅಲಿ ಪುತ್ತೂರಿಂದ ಏನಾದರೂ ಒಳ್ಳೆಯ ಕೆಲಸಕ್ಕೆ ಕಾಂಗ್ರೆಸ್ ಕಚೇರಿಗೆ ಜನಧನ ಪೂಜಾರಿ ಕಚೇರಿಗೆ ಓಡಾಡಿದರೆ ಮೊಹಮ್ಮದ್ ಅಲಿ ಇವರು ಇವರ ಪಟ್ಟಿ ತೆಗೆದ್ರೆ ಇಂತಹ ಅನೇಕ ನಾಯಕರನ್ನ ದೂಷಣೆ ಮಾಡುವಂಥದ್ದು ಮತ್ತು ಅವರನ್ನ ಅಧಿಕಾರ ಇರುವಾಗ ಅವರ ಜೊತೆ ಅಧಿಕಾರ ಇಲ್ಲದಿರುವಾಗ ದೂಷಣೆ ಮಾಡುವಂತ ಪರಿಪಾಠವನ್ನು ಈ ಯಾರಿ ಮಾಡಿಕೊಂಡು ಬಂದಿದ್ದಾರೆ ಆದರೆ ಇವರ ಈ ವ್ಯವಸ್ಥೆಯನ್ನ ಭಾರತೀಯ ಜನತಾ ಪಾರ್ಟಿ ಖಂಡಿಸ್ತದೆ ಮತ್ತು ನಾರಾಯಣ ಗುರುಗಳನ್ನ ಈ ಒಂದು ಕಾರಣಕ್ಕೋಸ್ಕರ ಎಳೆದು ತರುವಂತ ಅಗತ್ಯ ಇರಲಿಲ್ಲ ನಾರಾಯಣ ಗುರುಗಳನ್ನ ಈ ವಿವಾದಕ್ಕೆ ಎಳೆದು ತರುವಂತ ಅಗತ್ಯ ಇರಲಿಲ್ಲ ಅದರಿಂದ ನಿಮ್ಮ ಷಡ್ಯಂತ್ರದ ಭಾಗ ಏನು ಪ್ರಸ್ತುತ ಮಾಡಬೇಕಲ್ಲ ಜನರ ಮುಂದೆ ಇಡಬೇಕಲ್ಲ ಆ ಕಾರಣಕ್ಕೋಸ್ಕರ ನಾವು ಇದನ್ನು ಖಂಡಿಸ್ತೇವೆ ಮತ್ತು ಭಾರತೀಯ ಜನತಾ ಪಾರ್ಟಿ ನಾರಾಯಣ ಗುರುಗಳ ತತ್ವ ಮತ್ತು ಆಧಾರದಲ್ಲಿ ಸಂಘಟನೆ ಮತ್ತು ಸರ್ಕಾರವನ್ನು ನಡೆಸ್ತದೆ ಅನ್ನುವಂಥ ಚಿಂತನೆ ನಮ್ದು ಆ ಕಾರಣಕ್ಕೋಸ್ಕರ ಇವತ್ತು ಆ ಖಂಡನೆಯನ್ನು ನಾವು ಹೇಳ್ತಾ ಇದ್ದೇವೆ